ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ, ಅಧಿಕಾರಿಯ ಕೈಯಲ್ಲಿ ಗರಿ ಗರಿ ನೋಟು. ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆಯೊಂದು ಬೆಳಕಿಗೆ ಬಂದಿರುವ ಘಟನೆ ಸ್ಥಳೀಯರಲ್ಲಿ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ರೈತರ ವಿದ್ಯುತ್ ಪರಿವರ್ತಕ ಅಳವಡಿಕೆಗೆ ಸಂಬಂಧಿಸಿದಂತೆ ನೇರವಾಗಿ ಹಣ ವಸೂಲಿ ಮಾಡ್ತಾ ಇದ್ದ ಅಧಿಕಾರಿ ಕೈಯಲ್ಲಿ ಗರಿಗರಿ ನೋಟು ಹಿಡಿದಿರುವ ದೃಶ್ಯವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅಧಿಕಾರಿಯ ಹೆಸರು ಹೇಳೋದಾದ್ರೆ ದುರ್ಯೋಧನ ಮಾಳಿ. ದುಡ್ಡು ಬಿಗಿಯುತ್ತಲೇ ಸಾರ್ವಜನಿಕ ಸೇವೆಯ ಆತ್ಮವನ್ನ ಬಲಿಪಡಿಸುತ್ತಿರುವ ಈ ದುರ್ಯೋಧನ ಮಾಳಿ ಹೆಸ್ಕಾಂ ಉಪವಿಭಾಗದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ರೈತರ ಮಾತುಗಳ ಪ್ರಕಾರ ಅವರು ವಿದ್ಯುತ್ ಸಂಪರ್ಕ ಪರಿವರ್ತಕ ಅಳವಡಿಕೆ ಮತ್ತು ಅಧಿಕೃತ ಕೆಲಸಗಳನ್ನ ವೇಗದಲ್ಲಿ ಮಾಡಲು ನೇರವಾಗಿ ಹಣ ಕೇಳ್ತಾ ಇದ್ದ. ರೈತರಿಂದ ಹಣ ವಸೂಲಿ ಮಾಡ್ತಾ ಇರುವ ದೃಶ್ಯವನ್ನ ಸ್ಥಳೀಯ ಯುವಕರು ಮರುಪೂರ್ಣವಾಗಿ ವಿಡಿಯೋದಲ್ಲಿ ಧರಿಸಿದ್ದಾರೆ. ಈ ವಿಡಿಯೋ ಇದೀಗ ವೈರಲ್ ಆಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಪೀಡಿತ ರೈತರೊಬ್ಬರು ಹೆಸರಿಡದೆ ಹೇಳಿದ್ದಾರೆ, ಕೆಲಸ ಮಾಡಲು ಹೆಸ್ಕಾಂ ಕಚೇರಿಗೆ ಹೋದ್ರೆ ಮೊದಲು ಹಣ ಕೇಳ್ತಾರೆ, ಇಲ್ದಿದ್ರೆ ಫೈಲ್ ಬೆಂಕಿ ಹೊತ್ತಿದಂತೆ ನಿಲ್ಲತ್ತೆ, ಇದು ನಮ್ಮ ಅನುಭವ. ಈ ವಿಡಿಯೋ ವೈರಲ್ ಆದ ನಂತರ ಕಾಗವಾಡದ ಜನತೆಯಲ್ಲಿ ತೀವ್ರ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಹಲವಾರು ದೂರು ಸಲ್ಲಿಸಲು ಮುಂದಾಗಿದ್ದು ಲೋಕಾಯುಕ್ತ ಅಥವಾ ಎಸಿಬಿ ತನಿಖೆಗಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಹಲವರು ಹಕ್ಕಾಗಿ ಕೇಳ್ತಾ ಇದ್ದಾರೆ. ಹೆಸ್ಕಾಂ ಪ್ರತಿಕ್ರಿಯೆ ಇಲ್ಲ. ಈ ಘಟನೆಗೆ ಸಂಬಂಧಿಸಿದಂತೆ ಇತ್ತೀಚಿನವರೆಗೂ ಹೆಸ್ಕಾಂ ಕಚೇರಿ ಅಥವಾ ಅಧಿಕೃತ ಅಧಿಕಾರಿಗಳಿಂದ ಯಾವುದೇ ಸ್ಪಷ್ಟನೆ ಲಭ್ಯವಾಗಿಲ್ಲ. ದುರ್ಯೋಧನ ಮಾಳಿ ವಿರುದ್ಧ ಇಲಾಖೆ ಆಂತರಿಕ ತನಿಖೆ ಆರಂಭಿಸಿರುವ ಸಾಧ್ಯತೆಯೂ ಕೂಡ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ರೈತರು ಬೆಳಕು ಕಾಯುತ್ತಿದ್ದಾರೆ, ಅಧಿಕಾರಿಗಳು ದೀಪ ನಂದಿಸುತ್ತಿದ್ದಾರೆ. ಕಿತ್ತೂರು ಕರ್ನಾಟಕ ಸೇನೆ ಶಿವಾನಂದ ನವನಾಳೆ ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಸದಸ್ಯರು ಸೇರಿ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟವನ್ನ ಮಾಡಲು ಹಿಂಜರಿಯೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. Alauddin Sheikh, news prime, Chikkodi.
ನಮ್ಮ ಉಗಾರ್ ಉಪವಿಭಾಗದ ವಿಭಾಗ ಕಾರ್ಯನಿರ್ವಾಹಕ ಅಭಿಯಂಕರಾಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ಭ್ರಷ್ಟಾಚಾರದಲ್ಲಿ ತೊಡಗಿ ಹಾಡು ಹಗಲೇ ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡು ರೈತರಿಂದ, ಕಾಂಟ್ರಾಕ್ಟರ್ ಕಡೆಯಿಂದ ಬೇಕಾಬಿಟ್ಟಿ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ನಾವು ಕಳೆದ ಎರಡು ಮೂರು ವರ್ಷಗಳಿಂದ ಮಾನ್ಯ ಶಾಸಕರು ಕೂಡ ಲೆಟ್ರ್ ಕೊಟ್ಟರು, ಎಮ್ ಡಿ ಅವರ ಮೇಲೆ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ನಮಗೆ ಒಂದು ಭ್ರಾಸ ಆಗ್ತಾ ಇದೆ ಏನಂತ ಹೇಳಿದ್ರೆ, ಇದರಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಏನಾದರೂ ನಮ್ಮ ವಿದ್ಯುತ್ ಇಲಾಖೆ ಸಚಿವರಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವ್ರಿಗೆ ಏನಾದ್ರು ದುಡ್ಡು ತೊಗೊಳ್ತಾ ಇದ್ದಾರೆ, ಅವ್ರಿಗೆ ಹೊಂಟಿದೇನಾ? ಯಾಕಂದ್ರೆ ಹಾಡು ಹಗಲೇ ಆಫೀಸಲ್ಲಿ ಕುತ್ಕೊಂಡು ದುಡ್ಡು ತೊಗೊಂಡ್ರು ಕೂಡ ಅವರಿಗೆ ಶಾಸಕ ಲೆಟ್ರ್ ಕೊಟ್ಟರು ಅವ್ರು ಇಲ್ಲಿಂದ ಹೋಗಂಗಿಲ್ಲ ಅಂತ ಹೇಳಿದ್ರೆ, ಈ ರೀತಿ ರೈತರಿಗೆ ಕಂಬಗಳನ್ನ ತಂದು ಇಡ್ತಾರೆ, ದುಡ್ಡು ಕೊಡಲಿಲ್ಲ ಅಂದ್ರೆ ಕಂಬ ತೆಗೆದು ಬೇರೆ ಕಡೆ ಹಾಕಿಬಿಡ್ತಾರೆ. ಈ ರೀತಿಯ ಒಂದು ಭ್ರಷ್ಟಾಚಾರದಲ್ಲಿ ಹಗಲು ದರೋಡೆಗಿಳಿದು ಈ ನಮ್ಮ ವಿಭಾಗವನ್ನು ಲೂಟಿ ಮಾಡ್ತಕ್ಕಂಥ ಕಾರ್ಯವನ್ನು ಎ ಡಬಲ್ ಇ ಆಗಿರ್ತಕ್ಕಂಥ ಹೆಸ್ಕಾಮ್ದ ಎ ಡಬಲ್ ಇ ಆಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ಹಗಲು ದರೋಡೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ, ಮೇಲಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ ಮತ್ತು ಎಚ್ಚರಿಕೆಯನ್ನು ಕೊಡ್ತೇನೆ. ಮೂರು ದಿನಗಳ ಒಳಗಾಗಿ ಏನಾದರೂ ಅವರನ್ನು ತತ್ಕ್ಷಣವಾಗಿ ಅಮಾನತುಗೊಳಿಸದೆ ಹೋದಲ್ಲಿ ನಾವು ಸಾವಿರಾರು ಜನರ ರೈತರೊಂದಿಗೆ ಮಾನ್ಯ ಚಿಕ್ಕೋಡಿ ಉಪ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಬಂದು ಕೆಲವೊಂದು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತೀನಿ ಅಂತಕ್ಕಂಥದ್ದನ್ನು ಕೂಡ ನನಗೆ ಹೇಳಿದ್ದಾರೆ ನನ್ನ ಹತ್ರ.
ಅನ್ನೋ ವಿಷ ಕುಡಿತೀವಿ ಸಾಹೇಬ್ರ ಹತ್ರ ಬಂದ್ರೆ ಈ ರೀತಿಯ ಒಂದು ನಮಗೆ ಕಿರುಕುಳ ಆಗ್ತಾ ಇದೆ ಅಂತ ಹೇಳಿದಾಗ, ಇನ್ನು ಸರ್ಕಾರ ಈ ಮಟ್ಟಕ್ಕೆ ನಾವು ಕನ್ನಡದ ಹೋರಾಟಗಾರರು ಬಂದು ಕೂಡ ನಿಮಗೆ ಮಾಧ್ಯಮದ ಮುಖೇನ ಹೇಳಿದ್ರು ಅವರನ್ನು ನೀವು ಅಮಾನತುಗೊಳಿಸದೇ ಹೋದಲ್ಲಿ ಬರ್ತಕ್ಕಂಥ ಸೋಮವಾರ ನಾವು ನಮ್ಮ ಸಂಘಟನೆಯೊಂದಿಗೆ ನೂರಾರು ಸಾವಿರಾರು ಜನ ರೈತರೊಂದಿಗೆ ಬಂದು ಮಾನ್ಯ ಉಪವಿಭಾಗಾಧಿಕಾರಿ ಕಚೇರಿ ಎದುರು ನಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಕೂಡ ಸಿದ್ಧರಿದ್ದೇವೆ. ಅದಕ್ಕಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ. ನೀವೇನಾದರೂ ಇಂಥ ಭ್ರಷ್ಟ ದುಷ್ಟ ಅಧಿಕಾರಿಗಳ ಮೇಲೆ ಕಠಿಣಾತಿ ಕಠಿಣ ಕ್ರಮವನ್ನು ಕೈಗೊಳ್ಳದೆ ಹೋದಲ್ಲಿ ಕಿತ್ತೂರು ಕರ್ನಾಟಕ ಸೇನೆ ಸುಮ್ಮನೆ ಬಿಡುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ವಿದ್ಯುತ್ ಇಲಾಖೆ ಸಚಿವರಿಗೆ ಕೊಡಲಿಕ್ಕೆ ಎಚ್ಚರಿಕೆ.
ಅಲ್ಲ, ನಿಮ್ಮ ಹತ್ರ ಏನು ಸಾಕ್ಷಿಗಳು ಅದಾವ?
ಹಾಂ, ನನ್ನ ಹತ್ರ ವಿಡಿಯೋ ಇದಾವೆ. ಅವ್ರು ದುಡ್ಡು ತೊಗೊಂಡು ವಿಡಿಯೋಗಳಿದಾವೆ, ವಿಡಿಯೋಗಳನ್ನ ಕೂಡ ನಾನು ನಿಮ್ಗೆ ಕಳಿಸ್ಕೊಡ್ತೇನೆ. ವಿಡಿಯೋ ಅವರು ದುಡ್ಡು ಹಾಡಗಲೇ ಆ ಚೇರ್ ಮೇಲೆ ಕುತ್ಕೊಂಡೆ ಊಟ ಮಾಡ್ತಾ ಇದ್ರು ಕೂಡ ದುಡ್ಡು ತೊಗೊಳ್ತಾ ಇದಾರೆ ಅವರು.
ಇದು ಲೋಕಾಯುಕ್ತರ ಗಮನಕ್ಕೆ ಇದು ತಂದಿಲ್ಲ ರೀ?
ಅಣ್ಣ, ಏನಾಗ್ತಾ ಇದ್ರಿ ಶಾಸಕರಿಗೆ ಶಾಸಕರ ಲೆಟ್ರಕ್ಕೆ ಇಲ್ಲಿ ಕ್ಯಾರೆ ಅಂತ ಇಲ್ಲ ಅಂದ್ರೆ ನಾವು ನೋಡ್ರಿ, ಸಂವಿಧಾನದಲ್ಲಿ ಮಾಧ್ಯಮ ಒಂದು ನಾಲ್ಕನೇ ಅಂಗ. ನಾವು ಮಾಧ್ಯಮದ ಮುಂದೆ ಯಾಕೆ ಬರ್ತೀವ್ರಿ? ನ್ಯಾಯ ಎಲ್ಲೂ ಸಿಗ್ಲಿಲ್ಲಪ್ಪ ಅಂತಂದು ವಿಚಾರದಾಗ ನಾವು ಬಂದಿದ್ದೀವಿ ಮಾಧ್ಯಮದ ಮುಂದೆ. ಈ ನಾಲ್ಕನೇ ಅಂಗಾಗಿ ನಿಮ್ಮ ಕಡೆದಾದ ನ್ಯಾಯ ಸಿಗ್ತದೇನೋ ಅಂತಕ್ಕಂಥ ಅಪೇಕ್ಷೆ ಇಟ್ಕೊಂಡು ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಮತ್ತು ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಯಾವತ್ತೂ ಕೂಡ ಸಿಂಹಸ್ವಪ್ನಾಗಿ ನಮ್ಮ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರು ಮಾದೇವಣ್ಣ ತಳವಾರವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕ ನಾಗೇಶನ ಮಾಳೆಯವರ ನೇತೃತ್ವದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ. ಇದು ಒಂದೇ ಇಲಾಖೆ ಅಲ್ಲ, ಯಾವೇ ಇಲಾಖೆ ಅಧಿಕಾರಿಗಳು ಏನಾದರೂ ಭ್ರಷ್ಟ ರೀತಿಯಲ್ಲಿ ಕೆಲಸ ಮಾಡಿದರೆ ಅವ್ರನ್ನ ಸುಮ್ಮನೆ ಬಿಡುದಿಲ್ಲತಕ್ಕಂಥ ಎಚ್ಚರಿಕೆಯನ್ನು ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಕೊಡಲಿಕ್ಕೆ ಶಿವಾನಂದ ನವಿನಾಳೆ.
ತಮ್ಮ ಹೆಸರು?
Audio Jungle. Audio Jungle.